ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿನ ರೂಮಿನಲ್ಲಿ ಮಲಗಿಸಿರುತ್ತಾರೆ. ವೈಷ್ಣವ್ ಅವಳ ಬಗ್ಗೆ ಯೋಚನೆ ಮಾಡುತ್ತಾ ಇರಬೇಕಾದರೆ ಎಚ್ಚರಗೊಳ್ಳುತ್ತದೆ. ಲಕ್ಷ್ಮಿಗೆ ಸಡನ್ನಾಗಿ ಎಚ್ಚರ ಆಗಿದ್ದಕ್ಕೆ ಇವಳು ಹೇಗೆ ಮಾತನಾಡುತ್ತಾಳೆ ಅಂತ ಹೇಳಿ ಕಾಯುತ್ತಾ ಇರುತ್ತಾನೆ. ಆಗ ವೈಷ್ಣವ್, ನೀವೇನಿಲ್ಲಿ, ಇವತ್ತು ತುಂಬ ತಡವಾಯಿತು ನಾನು ಎದ್ದಿದ್ದು, ಅತ್ತೆ ರಾತ್ರಿಯೇ ಹೇಳಿದ್ದರು ಇವತ್ತು ಕೀರ್ತಿ ಶಾಂತಿದು ಇಟ್ಕೊಬೇಕು ಅಂತ, ತುಂಬ ಲೇಟಾಯಿತು, ನಡೀರಿ ಹೋಗೋಣ ಅಂತ ಹೇಳಿ ಅವನ ಜೊತೆ ಕೆಳಗಡೆ ಬರುತ್ತಾರೆ. ಆಗ ಇದೇನತ್ತೆ ಎಲ್ಲ ನೋಡಿ ಅತ್ತೆ, ನನ್ನ ದಯವಿಟ್ಟು ಕ್ಷಮಿಸಿ, ನೀವು ರಾತ್ರಿಯೇ ಹೇಳಿದ್ರಿ, ಆದರೂ ನನಗೆ ಬೇಗ ಎಚ್ಚರವಾಗಲಿಲ್ಲ ಅಂತ ಹೇಳಿದ್ದ ತಕ್ಷಣ ಎಲ್ಲರೂ ಒಂದು ಕ್ಷಣ ಶಾಕ್ ಆಗುತ್ತಾರೆ. ಇಷ್ಟೋ ತನಕ ಕೀರ್ತಿ ಥರ ವರ್ತಿಸಿ ಈಗ ಈ ರೀತಿ ಮಾತನಾಡುತ್ತಾ ಇದ್ದಾಳೆ ಅಂತ ಅಂದುಕೊಳ್ಳುತ್ತಾರೆ. ಆಗ ಕಾವೇರಿ ಮನಸ್ಸಿನಲ್ಲಿ ಎಷ್ಟು ನಾಟಕ ಮಾಡುತ್ತಾಳೆ ಇವಳು ಅಂತ ಅಂದುಕೊಳ್ಳುತ್ತಾ ಇರುತ್ತಾರೆ. ಇವಳು ಆಡುವುದರಿಂದ ವೈಷ್ಣವಿಗೆ ಏನು ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.